ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಪರರ ರಾಜ್ಯಾಧ್ಯಕ್ಷರಾದ ಹೆಮ್ಮಿಗೆ ಚಂದ್ರಶೇಖರ್ ಅವರ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ಸ್ನೇಹಿತರು ಹಿತೈಷಿಗಳು ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಯಿತು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಕಾರ್ಯಕರ್ತರು ನನ್ನನ್ನು ವಯಸ್ಸಾಗಿದೆ ನೀನು ಸುಮ್ಮನೆ ಕೂತು ಅಂಬಿ ನಿನ್ಗೆ ವಯಸ್ಸಾಯಿತು ಅಂತ ಹೇಳಿದಾಗ ನಮ್ಮ ಹುಡುಗರು ಇಬ್ಬರು ಹೇಳ್ತಾವ್ರೆ, ನಿಮ್ಗೆ ವಯಸ್ಸಾಯಿತು ವಯಸ್ಸಾಯಿತು ಅಂತ. ಆ ಥರ ಏನಿಲ್ಲ, ಹೋರಾಟದಲ್ಲಿ ವಯಸ್ಸಾಗಿಲ್ಲ, ಏನೂ ಆಗಿಲ್ಲ. ಇದು ಮುಂದೆ ಮುಂದೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಕೊಡೋಕೆ ಶಕ್ತನಾಗಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಎಲ್ಲೇ ತೊಂದರೆ ಆದರೂ ನಾನು ಅಲ್ಲಿ ಇರ್ತೀನಿ. ಅವ್ರಿಗೆ ಯಾವ ತೊಂದರೆ ಆಗೋದು ಬೇಡ. ಭಗವಂತ ಅವ್ರನ್ನ ಒಳ್ಳೇದಾಗಲಿ. ಅನ್ನದಾತೋ ಸುಖೀಭವ ಅಂತ ಹೇಳ್ತಾರೆ. ಇವತ್ತು ಅನ್ನ ಕೊಡೋರು ರೈತ. ಇರುವ 84 ಲಕ್ಷ ಜೀವರಾಶಿಗೆ ಅನ್ನ ಕೊಡೋರೆ ನಾವು ರೈತರು. ಎಲ್ಲನೂ ಬೆಳಿತೀವಿ, ಭತ್ತ, ಕಬ್ಬು, ಬೆಳೆ, ಏನು ಬೆಳೆದಿರುವಂಥ ಪದಾರ್ಥಗಳೇ ಇಲ್ಲ. ಅಲ್ಲಿ ಯೋಧರು, ಇಲ್ಲಿ ರೈತರು, ಇಲ್ಲಿ ಎಲ್ಲರೂ ನಮ್ಮ ಕ್ಷೇಮಗಿದ್ರೆ ಸಾಕು. ಭಗವಂತ ನಮಗೆ ಇವತ್ತು ಸೆಂಟ್ರಲ್ನಲ್ಲಿ ಒಂದು ಸಿಂಧೂರದ್ದು ಇದು ಮಾಡಿದ್ರು, ಆಪರೇಷನ್ ಮಾಡಿದ್ರು, ಸಿಂಧೂರ ಅದು ತುಂಬ ಚೆನ್ನಾಗಿತ್ತು.
ಸಿಂಧೂರ.
ಇಡೀ ದೇಶನೇ, ಇಡೀ ವಿಶ್ವನೇ ನಿಂತು ನೋಡ್ತದನ್ನ. ಆಪರೇಷನ್ ಸಿಂಧೂರನ ಇಡೀ ವಿಶ್ವನೇ ನಿಂತು ನೋಡ್ತು.
ಓಕೆ.
ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
ಓಕೆ. ಕಟ್ ಮಾಡಿ ಚಂದ್ರಣ್ಣ.